ಯಾವ್ದು ಮರ ತೆಲ್ತಿರ್ಕಿದು ಅಲ್ಲ, ಒಮ್ಮೆರ ಮಾಮ ಬಾ ಮಾಮ ಬಾ ಆತತಿ, ಇವನು ಕಾಲ್ ಕಾಲ್ ಮರ್ಲೆ ಹೊಡ್ದತಿ. ಅದಕ್ಕೆ ಹೇಳ್ತಾರಪ್ಪ, ಹುಡುಗಿಯರ ಮನಸ್ಸು ಗಡಿಯಾರದನ್ ಸೆಕೆಂಡ್ ಮುಳ್ಳು ಇದ್ದಂಗತ್ತ. ಯಾವ ಹೊತ್ನಾಗ ಯಾವ ಜಾಗದಾಗ ಇರ್ತತ್ ಹೇಳಕ ಬರಂಗಿಲ್ಲ. ಆದ್ರ ಇವ್ನವ್ನ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದೊಳಗೆ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರ ಗುರುತು ಪರಿಚಯ ಇಲ್ಲದ ಇಂಥ ಹುಡುಗಿಯರಿಗೆ ನಮ್ಮ ಗಂಡ್ಮಕ್ಳು ಹಾರ್ಟ ಕೊಟ್ಟು ಬಿಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ ನಾವು. ನೋಡ್ರಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಿಂದ್ರ ಮುಂದೆ ಜೀವನ ಮಾಡೋರು ಇದ್ರಿ, ನೀವು ತಿಳ್ಕೊರಿ. ನಾನು ನೋಡಿರ್ಲ ಕಣ್ಣಾರೆ, ಯಾರು ಪ್ರೀತಿ ಪ್ರೇಮ ಅಂತ ಮೋಸ ಹೋಗಿ ಯಾವಾಗಾರ ಕೇಳೋಣ ಪವಿತ್ರವಾದ ಹಾರ್ಟ್ ಕೊಡಬೇಡ್ರಿ. ಆಕೆ ಏನಾರ ನಿಮ್ಮನ್ನ ಲವ್ ಮಾಡ್ತನಂತ ಪ್ರಪೋಸ್ ಮಾಡಕ್ ಬಂದ್ರ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗೀರಿ ಅಂತ. ಆಕೆ ಏನಾರ ನಮ್ಮ ಕೈ ಕೊಟ್ರ ಕುರುಪಿ ತಗೊಂಡ್ ಕಸಕ್ ಹೋಗಿ ಮುಟ್ಸಿರ್ಬೇಕಾಕಿ. ನಾವು ಬಿಟ್ರೆ ಬುಧವಾರಕ್ಕೊಮ್ಮೆ ಸಂಘನ್ಯಾರ ಅಂಕ್ರು ಬಿಡಂಗಿಲ್ಲ. ಇವ್ರು ಗ್ಯಾ ಗ್ಯಾಸ್ ಸಿಲಿಂಡರ್ ಕಟ್ಟ್ಯಾಗ ಡಕ್ಕಸ್ಕೊಂಡ್ರು ಬಂದ ಬಿಡ್ತಾರ. ಅಂತ ಡೇಂಜರ್ ಅದ್ರ. ಅಂದಾಗ ಬುದ್ಧಿ ಭೇಟಾಗತ್ತ. ಏನೈತ್ರಿ ಜೀವನದಾಗ? ಇರು ಮಠ ನಂದು ನಿಂದು ಎಲ್ಲ ತೊಳ್ಕೊಂಡ್ ಬಳ್ಕೊಂಡ್ ಹೋಗುದೈತಿ. ಅಲ್ಲ, ಎಲ್ಲಾರು ಹೆಣ್ಮಕ್ಳು ಬರೀ ನೌಕರಿದಾವ್ ಬೇಕು, ರೊಕ್ಕ ಇದ್ದಾವ್ ಬೇಕು ಅಂದ್ರ ಏನವನು ನಾವೇನು ಎಣ್ಣೆ ತಗೊಂಡ್ ಸಾಯುನ? ಅಲ್ಲ, ಇವ್ರೇನೋ ಕೇಳೋದು ಬರೋಬರೈತಿ. ಇವ್ರ ಮದುವೆ ಆಗವ ನೌಕರಿದವ ಬೇಕಾ, ರೊಕ್ಕ ಇದ್ದವ ಬೇಕಾ? ಆದ್ರ ಇವ್ರ ಅಂತಂದ್ರ ಬಸ್ ಸ್ಟ್ಯಾಂಡ್ನಾಗ ಸುಣ್ಣ ತಂಬಾಕು ರೊಕ್ಕ ಇಲ್ಲ ತಿರ್ಗಾಡ್ತಾರಲ್ಲ, ಇವ್ರಿಗೇನು ಹೇಳ್ಬೇಕು? ಇವ್ನವ್ನು ಇವ್ರದರ ಜೀವನ ನಮ್ಮ ಜೀವನನ ಅಲ್ಲೇನ್ರಿ? ಸುಮ್ಮ ಒಳ್ಳೆ ಹುಡುಗ ಸಿಕ್ಕಂದ್ರ ಮದುವೆಯಾಗಿ ಸಂಸಾರ ನಾಟಕ ಮಾಡೋದು ಬಿಟ್ಕೊಟ್ಟ ರೊಕ್ಕ ಬೇಕು, ರೂಪಾಯಿ ಬೇಕು. ಏನೈತ್ರಿ ಇರು ಮಠ ಜಾಲಿ, ಹೋಗುವಂತಾಗೆಲ್ಲ ಖಾಲಿ. ಏನೈತಿ ಜೀವನದಾಗ ಹೋಗುವೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುವೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಗಂಟಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಗಂಟಿಲ್ಲದ ಮನಿಯಾಗ. ಏನೈತಿ ಜೀವನದಾಗ? ಏನೈತಿ ಜೀವನದಾಗ ಹೋಗುವೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುವೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಗಂಟಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಗಂಟಿಲ್ಲದ ಮನಿಯಾಗ. ನೋಡ್ರಪ್ಪ, ಮದುವೆ ಅನ್ನೋದು ಬ್ರಹ್ಮ ಬರೆದ ಗಂಟು, ಒಂದಲ್ಲ ಒಂದು ದಿನ ಆಗೇ ಆಗತ್ತ. ಇವ್ ನೋಡ್ ಐವತ್ತು ವರ್ಷಕ್ಕರ ಆಗ್ಲಿ ಎಪ್ಪತ್ತು ವರ್ಷಕ್ಕ ಆಗ್ಲಿ, ನಮ್ಮ ಹಣೆ ಬರ್ದಾಗಿತ್ತ ಅನ್ನೋದು ಅದ್ ದಕ್ಕೆ ದಕ್ಕತ್ತ. ಅದು ಇದು ಬಿಟ್ಟು ನಾವು ಅಡ್ಡ ದಾರಿ ಹಿಡಿದು ಆಕಿ ಕೈ ಕೊಟ್ಲು ಈಕಿ ಕೈ ಕೊಟ್ಲು ಅಂತೇಳಿ ಸೆರೆ ಕುಡ್ದು ಯಾರು ಸಹಾಯಕ್ಕೆ ಹೋಗ್ಬೇಡ್ರಿ. ಮೊದಲು ಲಿವರ್ ಕಾಪಾಡ್ಕೊಡ್ರಿ. ಯಾಕಂದ್ರ ಲವರ್ ಇಲ್ದು ಲವರ್ ಇಲ್ಲ ಅಂದ್ರೂ ಈ ಭೂಮಿ ಮೇಲೆ ಬದುಕಬಹುದು, ಆದ್ರ ಲಿವರ್ ಇಲ್ದ ಯಾವಾಗೂ ಬದುಕಕ್ ಸಾಧ್ಯ ಇಲ್ಲ. ಲಿವರ್ ಗಟ್ಟಿ ಇಟ್ಕೋರಿ, ಇಂತ ಹತ್ತು ಮಂದಿ ಲವರ್ಗಳು ನಿಮ್ ಬೆನ್ನ ಹಿಂದೆ ಇರ್ತಾರ. ನಾವು ನಿಟ್ಟು ಜಗಳಾಡ್ತಿ ಅಂದ್ರೆ ನೀನು ಬಿಡಂಗಿಲ್ಲ. ಮುಂದಿನ ಸಲ ಭೇಟಿ ಆಗಲಿ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಬಾ.